ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಚಿಕ್ಕಬಳ್ಳಾಪುರಕ್ಕೆ ಭೇಟಿ. ನಂದಿ ಬೆಟ್ಟದಲ್ಲಿ ಡ್ಯಾಡ್ ಚಿತ್ರದ ಚಿತ್ರೀಕರಣ ಹಿನ್ನೆಲೆ ಭೇಟಿ. ಕನ್ನಡ ಚಲನಚಿತ್ರದ ಹಿರಿಯ ನಾಯಕ ಶಿವರಾಜ್ ಕುಮಾರ್ ದಂಪತಿಗಳು ಸದ್ದಿಲ್ಲದೆ ಚಿಕ್ಕಬಳ್ಳಾಪುರದ ಅಭಿಮಾನಿಯೊಬ್ಬರ ಮನೆಗೆ ಭೇಟಿ ಕೊಟ್ಟು ಮಧ್ಯಾಹ್ನದ ಊಟ ಸವಿದು ಹೋಗಿದ್ದಾರೆ. ಸಿನಿಮಾ ಚಿತ್ರೀಕರಣದ ಹಿನ್ನೆಲೆಯಲ್ಲಿ ಬಂದಿದ್ದ ಶಿವಣ್ಣ ಅಭಿಮಾನಿಯ ಮನೆಗೆ ಬಂದು ಹೋಗಿದ್ದಾರೆ. ಕನ್ನಡ ಚಿತ್ರರಂಗ ಅಂದ್ರೆ ವರನಟ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರು ಅವಿದ್ದ ದಾರಿಯಲ್ಲಿ ನಡೆ ನುಡಿ ಅನುಸರಿಸಿ ಚಿತ್ರರಂಗದಲ್ಲಿ ಹೆಸರು ಮಾಡಿದವರು ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ ಕುಮಾರ್. ಅವರ ಡ್ಯಾಡ್ ಚಿತ್ರದ ಚಿತ್ರೀಕರಣಕ್ಕಾಗಿ ಚಿಕ್ಕಬಳ್ಳಾಪುರದ ನಂದಿಬೆಟ್ಟ ಹಾಗೂ ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ಚರ್ಚ್ನಲ್ಲಿ ಶೂಟಿಂಗ್ ಮುಗಿಸಿ ನಂತರ ಶಿವರಾಜ್ ಕುಮಾರ್ ಮತ್ತು ಅವರ ಧರ್ಮಪತ್ನಿ ಗೀತಾ ಶಿವರಾಜ್ ಕುಮಾರ್ ನಗರದ ಟೌನ್ ಹಾಲ್ ಬಳಿ ಇರುವ ಅಭಿಮಾನಿ ಮಹೇಶ್ ಮನೆಗೆ ಭೇಟಿ ಕೊಟ್ಟಿದ್ರು. ದುಬಾರಿ ಕಾರಿನಲ್ಲಿ ಬಂದ ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್ ದಂಪತಿಗಳು ಅಭಿಮಾನಿ ಮಹೇಶ್ ಕುಟುಂಬದವರು ಅದ್ದೂರಿಯಾಗಿ ಅವರನ್ನ ಬರಮಾಡಿಕೊಂಡು ಯೋಗಕ್ಷೇಮ ವಿಚಾರಿಸಿ ಮಧ್ಯಾಹ್ನದ ಊಟ ಸವಿದು ಹೋಗಿದ್ದಾರೆ. ಚಿಕ್ಕಬಳ್ಳಾಪುರದ ಮಹೇಶ್ ಕುಟುಂಬ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಮಹೇಶ್ ಕುಟುಂಬಕ್ಕೂ ನಟ ಶಿವರಾಜ್ ಕುಮಾರ್ ಕುಟುಂಬಕ್ಕೂ ಉತ್ತಮ ಸಂಬಂಧ ಇದ್ದು, ಚಿಕ್ಕಬಳ್ಳಾಪುರದ ಕಡೆಗೆ ಚಿತ್ರೀಕರಣ ಇದ್ದಾಗಲೆಲ್ಲ ಮಹೇಶ್ ಅವರ ಮನೆಗೆ ಭೇಟಿ ಕೊಟ್ಟು ಕುಟುಂಬದ ಜೊತೆ ಸ್ವಲ್ಪ ಕಾಲ ಕಳೆದು ಹೋಗೋದಕ್ಕೆ ಮಹೇಶ್ ಕುಟುಂಬಸ್ಥರು ಖುಷಿಪಟ್ಟಿದ್ದಾರೆ. ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಚಿಕ್ಕಬಳ್ಳಾಪುರ ಮಹೇಶ್ ಅವರ ಮನೆಗೆ ಬರೋದು ಅಭಿಮಾನಿಗಳಿಗೆ ಗುಪ್ತವಾಗಿಟ್ಟಿದ್ದು, ಸದ್ದಿಲ್ಲದೆ ಬಂದು ಸದ್ದು ಮಾಡಿ ಹೋಗಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ಶಿವರಾಜ್ ಕುಮಾರ್ ಬರುವ ವಿಚಾರ ತಿಳಿದ ಕೂಡಲೇ ಕೆವಿ ದತ್ತಿ ಅಧ್ಯಕ್ಷರು ನವೀನ್ ಕಿರಣ್ ಮತ್ತು ಕೆಲ ಅಭಿಮಾನಿಗಳು ಸೇರಿ ಶಿವಣ್ಣ ಅವರನ್ನ ಸನ್ಮಾನಿಸಿದ್ರು. ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನ ಕಂಡು ಫೋಟೋ ಕ್ಲಿಕ್ಕಿಸಿಕೊಂಡು ಖುಷಿಪಟ್ಟರು.